ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ನೂರ ನಾಲ್ಕನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅತ್ತೆ, ಏನಾದರೂ ಹೆಲ್ಪ್ ಮಾಡಲಾ? ಕಾಲೇಜಿನಿಂದ ಬಂದ ನೇಹ ಅಡುಗೆ ಮನೆಯಲ್ಲಿದ್ದ ಲೀಲಾಳ ಬಳಿ ಬಂದು ಕೇಳಿದಳು. ಅರ್ರೇ ನೇಹ ಪುಟ್ಟಿ, ಆಗಲೇ ಕಾಲೇಜಿಂದ ಬಂದ್ಬಿಟ್ಯಾ? ಕಾಫಿ ಕೊಡ್ಲಾ ಎಂದು ಕೇಳುತ್ತಾ ಸಣ್ಣ ಪ್ಲೇಟಿನಲ್ಲಿ ಮನೆಯಲ್ಲೇ ಮಾಡಿದ್ದ ಚಕ್ಲಿ, ಕೋಡಬುಡೆ, ಚೂಡವಲಕ್ಕಿ ಹಾಕಿ ಅವಳ ಕೈಗೆ ಕೊಟ್ಟರು. ಆಹ್, ಅವಲಕ್ಕಿ ಎಷ್ಟು ರುಚಿಯಾಗಿದೆ ಅತ್ತೆ ಎನ್ನುತ್ತಾ ಅಲ್ಲೇ ಅಡುಗೆ ಕಟ್ಟಿ ಮೇಲೆ ಜಿಗಿದು ಕುಳಿತಳು. ಅತ್ತೆ ಕೊಟ್ಟ ತಿಂಡಿ ತಿನ್ನುತ್ತಾ ಕಾಫಿ ಕುಟುಕರಿಸುತ್ತಾ ಕಾಲೇಜಿನಲ್ಲಿ ನಡೆದ ವಿಷಯಗಳನ್ನು ರಸವತ್ತಾಗಿ ಹೇಳತೊಡಗಿದಳು ಲೀಲಾಳಿಗೆ. ಅತ್ತೆ, ನಾಳೆ ಪೇಟೆಗೆ ಹೋಗೋಣವಾ? ನನ್ನ ಫ್ರೆಂಡ್ ಕುಸುಮಾ ಇಲ್ವಾ, ಅದೇ ತಿಪ್ಪಾ ಭಟ್ರ ಮೊಮ್ಮಗಳು, ಅವಳು ಇವತ್ತು ಒಂದು ನೀಲಿ ಬಣ್ಣದ ಚೂಡಿದಾರ್ ಹಾಕ್ಕೊಂಡು ಬಂದಿದ್ಲು. ನನಗೂ ಅದೇ ಥರದ್ದು ಬೇಕು. ನಾನು ನೀವು ಹೋಗಿ ತೊಗೊಂಡು ಬರೋಣವಾ? ಆ ಡ್ರೆಸ್ದು ಫೋಟೋ ಹಿಡ್ಕೊಂಡು ಬಂದಿದ್ದೀನಿ, ಉತ್ಸಾಹದಿಂದ ಹೇಳಿದಳು ನೇಹ. ಹೋಗಿ ಬರೋಣಂತೆ, ಅದಕ್ಕೇನು ಎಂದರು ಲೀಲಾ. ಅವರಿಗೆ ನೇಹ ಮೊದಲಿನ ಹಾಗೆಯೇ ನಗುನಗುತ್ತಾ ಮನೆ ತುಂಬ ಓಡಾಡಿಕೊಂಡಿದ್ದರೆ ಸಾಕಾಗಿತ್ತು. ಅವಳ ಮುಖದ ಮೇಲಿನ ನಗೆ ಮಾಸಿ ಹೋದಾಗಿನಿಂದ ಲೀಲಾ ಅವರಿಗೂ ಯಾವುದರಲ್ಲಿಯೂ ಆಸಕ್ತಿಯೇ ಇರಲಿಲ್ಲ. ಈಗ ಮರಳಿ ಮಗಳು ದೊರೆತ ಹಾಗಾಗಿತ್ತು. ಅತ್ತೆ, ಆ ಡ್ರೆಸ್ ಜೊತೆಗೆ ನನಗೆ ಮ್ಯಾಚಿಂಗ್ ಬಳೆ, ಕ್ಲಿಪ್ಪು, ಬ್ಯಾಂಡು ಎಲ್ಲ ಬೇಕು. ಹಾಗೆ ಅಲ್ಲಿ ಪಾನಿಪುರಿ ಕೂಡ ಕೊಡಿಸ್ಬೇಕು ನೀವು, ಮಿಸ್ ಮಾಡೋ ಹಾಗಿಲ್ಲ ಎಂದಳು ತಟ್ಟೆಯಲ್ಲಿದ್ದ ಚಕ್ಕುಲಿ ಬಾಯಿಗೆ ಎಸೆಯುತ್ತಾ. ನಿಂಗೆ ಏನೇನು ಬೇಕೋ ಎಲ್ಲ ತಗೋ, ಒಟ್ನಲ್ಲಿ ನೀನು ಖುಷಿಯಾಗಿರು ಅಷ್ಟೆ. ಅವಳ ಕೆನ್ನೆ ಸವರಿ ಕೈಯನ್ನು ತುಟಿಗೆ ತಾಕಿಸುತ್ತಾ ನುಡಿದರು Leela. You are my best ಅತ್ತೆ, ಖುಷಿಯಿಂದ ಲೀಲಾಳನ್ನು ತಬ್ಬಿದಳು. ಅವಳು ಮಾತು ಶುರು ಮಾಡಿದಾಗಲೇ ಅಲ್ಲಿಗೆ ಬಂದಿದ್ದ ವಾರುಣಿ ನೇಹಾಳ ನಡವಳಿಕೆಯಿಂದ ಸಮಾಧಾನಗೊಂಡಳು. ಮೂರು ಹೊತ್ತು ತಲೆ ಮೇಲೆ ಆಕಾಶ ಬಿದ್ದವಳ ಹಾಗೆ ಮಾತು ಕತೆ ಎಲ್ಲ ಮರೆತು ಮೌನಗೌರಿಯ ಹಾಗಾಡುತ್ತಿದ್ದ ಮಗಳು ಬಹಳ ದಿನಗಳ ನಂತರ ಬೆಳದಿಂಗಳಂಥ ನಗೆ ಚೆಲ್ಲುತ್ತಾ ಚಿನಕರಳಿಯಂತೆ ಚಟಪಟನೆ ಮಾತನಾಡುತ್ತಾ ಇದ್ದಿದ್ದನ್ನು ಕಂಡು ತಾಯಿ ಹೃದಯ ನೆಮ್ಮದಿಯ ನಿಟ್ಟುಸಿರು ಚೆಲ್ಲಿತ್ತು. ಸುಹಾಸ್ ಲೈಬ್ರರಿಯಿಂದ ಮನೆಗೆ ಬಂದಾಗ ಮನೆ ತೀರಾ ಶಾಂತವಾಗಿತ್ತು. ಸಾಮಾನ್ಯವಾಗಿ ಆ ಹೊತ್ತಿನಲ್ಲಿ ವಾರಿಜಾ, ಶ್ರೀಕಾಂತ್ ಇಬ್ಬರು ಟಿ ವಿ ನೋಡುತ್ತಾ ಕುಳಿತಿರುತ್ತಿದ್ದರು. ಇಲ್ಲವಾದಲ್ಲಿ ಇಬ್ಬರೂ ಯಾವುದಾದರೂ ಪುಸ್ತಕದ ಬಗ್ಗೆ ಚರ್ಚೆ ಮಾಡುತ್ತಾ ಕುಳಿತಿರುತ್ತಿದ್ದರು. ಆದರೆ ಇಂದು ಮನೆ ಪೂರಾ ಮೌನವಾಗಿತ್ತು. ಸುಹಾಸ್ ತನ್ನ ರೂಮಿಗೆ ಹೋಗಿ ಬಟ್ಟೆ ಬದಲಾಯಿಸಿ ಕೈಕಾಲು ತೊಳೆದು ಬಂದನು. ದಿನವೂ ಅವನು ಕೈಕಾಲು ತೊಳೆದು ಬರುವಷ್ಟರಲ್ಲಿ ಬಿಸಿ ಬಿಸಿ ಕಾಫಿ ಲೋಟ ಹಿಡಿದು ಬರುತ್ತಿದ್ದ ಅತ್ತೆ ಕಾಣದಾದಾಗ ಸುಹಾಸ ವಾರಿಜಾ ಅವರ ರೂಮಿನಲ್ಲಿ ಇಣುಕಿ ನೋಡಿದ. ವಾರಿಜಾ ಬಾಲ್ಕನಿಯಲ್ಲಿ ಹಕ್ಕಿಗೂಡಿನಂಥ ಜೋಕಾಲಿಯಲ್ಲಿ ಕುಳಿತದ್ದನ್ನು ನೋಡಿದ. ತಾನೇ ಅಡಿಗೆ ಮನೆಗೆ ಹೋಗಿ ಎರಡು ಲೋಟ ಕಾಫಿ ಬೆರೆಸಿ ವಾರಿಜಾ ಇರುವಲ್ಲಿಗೆ ತೆಗೆದುಕೊಂಡು ಬಂದ.
ಅತ್ತೆ, ಕಾಫಿ ತಗೊಳ್ಳಿ. ಸುಹಾಸನ ದನಿ ಕೇಳಿ ಸಣ್ಣಗೆ ಬೆಚ್ಚಿದಳು ವಾರಿಜ. ಅರೆ ಸುಹಾಸ, ನೀನು ಯಾವಾಗ ಬಂದೆ? ನೀನು ಬಂದಿದ್ದು ಗೊತ್ತೇ ಆಗಲಿಲ್ಲ ನೋಡು ನನಗೆ. ಕನ್ನಡಕ ತೆಗೆದು ಕಣ್ಣು ಒರೆಸಿಕೊಳ್ಳುತ್ತಾ ಹೇಳಿದಳು. ಅತ್ತೆ, ಅಳ್ತಿದ್ರಾ? ಸಣ್ಣ ದನಿಯಲ್ಲಿ ಕೇಳಿದ. ಮಕ್ಕಳ ನೆನಪಾಯ್ತು ಸುಹಾಸ. ಆದ್ಯ ಅದಿತಿ ನೆನಪಾದರೆ ಬೇಡ ಅಂದರೂ ಕಣ್ಣಲ್ಲಿ ನೀರು ತುಂಬುತ್ತೆ. ದಿನಾ ಈ ಹೊತ್ತಲ್ಲಿ ನಿಮ್ಮ ಮಾವ ಜೊತೆಗಿರ್ತಿದ್ರು, ಅದು ಇದು ಮಾತಾಡ್ತಾ ಕೂತ್ಕೊಳ್ತಿದ್ರು. ಆದರೆ ಇವತ್ತು ಅವ್ರಿಗೆ ಆಫೀಸಿನ ಕೆಲಸ ಇರೋದ್ರಿಂದ ಬರೋದು ಲೇಟಾಗುತ್ತೆ ಅಂತ ಹೇಳಿದ್ದಾರೆ. ಮನೇಲಿ ಒಬ್ಬಳೇ ಇದ್ನಲ್ಲ, ಏನೇನೋ ನೆನಪುಗಳು. ನಿಟ್ಟುಸಿರು ಬಿಡುತ್ತಾ ಕಣ್ಣಂಚನ್ನು ಸೆರಗಿನಿಂದ ಒರೆಸಿಕೊಂಡರು. ಸುಹಾಸ ಕೂಡ ಕಾಫಿ ಹಿಡಿದು ಅಲ್ಲೇ ಕುಳಿತ. ವಾರಿಜ ಅವರ ಮುಖ ಬಾಡಿ ಹೋಗಿತ್ತು. ಒಂಟಿತನ ಅವರನ್ನು ಕಾಡುತ್ತಿತ್ತು. ಮಧ್ಯವಯಸ್ಕ ಗೃಹಿಣಿಯರಿಗೆಲ್ಲ ಕಾಡುವ ಒಂಟಿತನದ ಭಾವವದು. ಮಕ್ಕಳು ಚಿಕ್ಕವರಿರುವಾಗ ಅವರ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುತ್ತಾ, ಅವರಿಗೆ ಇಷ್ಟವಾದ ತಿಂಡಿ ತಿನಿಸು ಮಾಡಿಕೊಡುತ್ತಾ, ಸ್ಕೂಲ್ ಕಾಲೇಜಿಗೆ ಹೋಗುವಾಗ ಅವರ ಓದು, ನಡವಳಿಕೆ, ಸ್ನೇಹ, ಸ್ನೇಹಿತರ ಬಳಗ ಎಲ್ಲದರ ಬಗ್ಗೆ ಗಮನವಿಡುತ್ತಾ ಮೂರೂ ಹೊತ್ತು ಮಕ್ಕಳ ಬಗ್ಗೆ ಯೋಚಿಸುತ್ತಿರುವ ಅವರ ಜಗತ್ತು ಮಕ್ಕಳ ಸುತ್ತಲೇ ಸುತ್ತುತ್ತಿರುತ್ತದೆ. ಮಕ್ಕಳಿಗೂ ಅಷ್ಟೇ, ಹದಿಹರಿಯಕ್ಕೆ ಬರುವವರೆಗೂ ಅಮ್ಮನೇ ಮಕ್ಕಳಿಗೆ ಮೊದಲ ಗೆಳತಿ. ಮಕ್ಕಳು ಸ್ವಲ್ಪ ದೊಡ್ಡವರಾಗಿ ಅವರ ಗೆಳೆಯ ಬಳಗ ದೊಡ್ಡದಾಗುತ್ತಾ ಇದ್ದ ಹಾಗೆ ಮನೆಯ ಗೆಳತಿಗಿಂತ ಹೊರಗಿನವರೇ ಆಪ್ತರಾಗ್ತಾರೆ. ಅಮ್ಮನ ಪ್ರಪಂಚ ಅಲ್ಲೋಲ ಕಲ್ಲೋಲ ಆಗುತ್ತೆ. ಆದರೆ ಅದಿತಿ ಆದ್ಯ ಮನೆಯಲ್ಲಿರುವವರೆಗೂ ಅಮ್ಮನಿಗೆ ಗೆಳತಿಯರಾಗೇ ಇದ್ದರು. ಆದರೆ ಈಗ ಅವರವರ ಪ್ರಪಂಚದಲ್ಲೇ ಇದ್ದ ಆದ್ಯ ಅದಿತಿ ದಿನಕ್ಕೊಮ್ಮೆ ವಾರಿಜಾಳ ಬಳಿ ಮಾತನಾಡಿದರೂ ವಾರಿಜ ಅವರಿಬ್ಬರ ರಿಕ್ತಸ್ಥಾನದಿಂದಾಗಿ ಬೇಸರ ಅನುಭವಿಸುತ್ತಿದ್ದಳು. ಅತ್ತೆ, ನಂಗೆ ತುಂಬ ಹಸಿವೆ ಆಗ್ತಿದೆ, ಸುಹಾಸ ಅಳುಮುಖ ಮಾಡಿ ಹೇಳ್ದ. ಅಯ್ಯೋ ಹೌದೇನೋ, ಸಾರಿ ಕಣೋ, ಏನೋ ಚಿಂತೆ ಮಾಡ್ತಾ ಕೂತ್ಬಿಟ್ಟೆ. ದೋಸೆ ಹಿಟ್ಟಿದೆ, ದೋಸೆ ಮಾಡಿಕೊಡ್ಲಾ ಅಥವಾ ಬೇರೆ ಏನಾದರೂ ಮಾಡಲಾ? ಲಘು ಬಗೆಯಿಂದ ಕೇಳಿದರು. ಅವರ ದನಿಯಲ್ಲಿ ಹುಡುಗನನ್ನು ಹಸಿವೆಯಿಂದ ಇರಿಸಿಬಿಟ್ಟೆ ಎಂಬ ಸಣ್ಣ ಪಶ್ಚಾತ್ತಾಪ ಎಣುಕಿತು. ದೋಸೆ ಹಿಟ್ಟಿದೆಯಾ? ಸೂಪರ್, ಬನ್ನಿ ಮತ್ತೆ. ಸೀದಾ ವಾರಿಜಾಳನ್ನು ಅಡುಗೆ ಮನೆ ಕಡೆ ಕರೆದೊಯ್ದಿದ್ದ. ಅಲ್ಲೇ ಕುರ್ಚಿಯ ಮೇಲೆ ವಾರಿಜಾಳನ್ನು ಕೂರಿಸಿ, ಇವತ್ತು ಶೆಫ್ ಸುಹಾಸ್ ಅವರು ನಿಮಗೆ ಮೈಸೂರು ಮಸಾಲೆ ದೋಸೆ ಮಾಡಿಕೊಡ್ತಾರೆ, ಸವೀರಿ, ಸವಿದು ಸಂತಸ ಪಡೆಯಿರಿ. ಟಣ್ ಟಣ ಟಣ್. ಈ ದೋಸೆಯ ಪ್ರಾಯೋಜಕರು ವಾರಿಜಾ ದೋಸೆ ಹಿಟ್ಟು, ಶ್ರೀಕಾಂತ್ ಚಟ್ನಿಪುಡಿ ಮತ್ತು ಘಮಘಮಿಸುವ ನಂದಿನಿ ತುಪ್ಪ. ಚಿನುಕರಳೆಯಂತೆ ಮಾತನಾಡುತ್ತಾ ವಾರಿಜಾಳ ಜೊತೆ ಕಾಲ ಕಳೆಯುತ್ತಾ ಸ್ವಲ್ಪ ಮಟ್ಟಿಗೆ ಅವಳ ಬೇಸರ ನೀಗಿಸಿದನು. ಸುಹಾಸನ ತರಲೆ ತುಂಟಾಟ ನೋಡುತ್ತಾ ನಗುತ್ತಿದ್ದ ವಾರಿಜಾಳನ್ನು ಕಂಡಾಗ ಅವನಿಗೆ ಲೀಲಾಳ ನೆನಪಾಗಿತ್ತು. ತಿಂಗಳುಗಳು ಕಳೆದರೂ ಹೆತ್ತ ತಾಯಿಯನ್ನು ನೋಡಲು ಹೋಗದ ಅವನ ಮೇಲೆ ಅವನಿಗೇ ಬೇಸರವಾಗಿತ್ತು. ಅದಿತಿ, ಸೌಭಾಗ್ಯಮ್ಮ ಸೊಸೆಯನ್ನು ಹುಡುಕುತ್ತಾ ಬಂದರು. ಅದಿತಿ ಅನನ್ಯಳ ರೂಮಿನಲ್ಲಿ ಮಗುವಿನ ಜೊತೆ ಆಡುತ್ತಾ ಕುಳಿತಿದ್ದಳು. ಇನ್ನು ಮೂರು ತಿಂಗಳ ಎಳೆ ಬೊಮ್ಮಟೆಯನ್ನು ತನ್ನ ಮಡಲಿನಲ್ಲಿ ಮಲಗಿಸಿಕೊಂಡು ಅದರ ಮುದ್ದು ಮುಖವನ್ನೇ ನೋಡುತ್ತಾ ಕಳೆದು ಹೋಗಿದ್ದಳು. ಗುಲಾಬಿ ಬಣ್ಣದ ಪುಟ್ಟ ಪುಟ್ಟ ಕಾಲುಗಳು, ಪುಟ್ಟ ಪುಟ್ಟ ಕೈಗಳು, ಅರಳೆಗಿಂತಲೂ ಮೃದುವಾದ ಮೈ, ಪಿಳಿಪಿಳಿ ದೃಷ್ಟಿ ಹಾಯಿಸುವ ಕಣ್ಣುಗಳು, ರೇಷ್ಮೆಯಂತಹ ನುಣುಪು ಕೂದಲು ಎಲ್ಲವನ್ನೂ ಒಂದು ಅದ್ಭುತವೆನ್ನುವಂತೆ ನೋಡುತ್ತಾ ಕುಳಿತಿದ್ದಳು. ಮಗುವೊಂದು ಇದ್ದು ಬಿಟ್ಟರೆ ಬೇರೇನೂ ಬೇಡವಾಗಿತ್ತು ಅದಿತಿಗೆ. ಪುಟ್ಟ ಮಗುವನ್ನು ಎತ್ತುವುದು, ಅತ್ತರೆ ಸುಧಾರಿಸುವುದು, ಸ್ನಾನ ಮಾಡಿಸುವುದು, ಎಣ್ಣೆ ಹಚ್ಚುವುದು ಎಲ್ಲವನ್ನೂ ಪ್ರೀತಿಯಿಂದ ಮಾಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಮಮತೆ ಉಕ್ಕಿ ಹರಿಯುತ್ತಿತ್ತು. ಸೌಭಾಗ್ಯಮ್ಮ ಅದನ್ನು ನೋಡಿ ಸಣ್ಣ ನಿಟ್ಟುಸಿರಿಟ್ಟರು. ಸೀದಾ ಆದಿಯ ರೂಮಿನ ಕಡೆ ಬಂದರು. ಅದಿತಿ ಇಲ್ಲಿಲ್ಲ ಅಮ್ಮ, ಅವಳು ಅನನ್ಯನ ರೂಮ್ನಲ್ಲಿದ್ದಾಳೆ ಆದಿತ್ಯ ಹೇಳಿದಾಗ ನೋಡ್ಕೊಂಡು ಬಂದೆ. ಅದಿತಿ ಇಲ್ಲಿಲ್ಲದೆ ಇದ್ದಿದ್ದೇ ಒಳ್ಳೆಯದಾಯಿತು ಬಿಡು, ನನಗೆ ನಿನ್ನ ಹತ್ರ ಸ್ವಲ್ಪ ಮಾತಾಡಲಿಕ್ಕಿದೆ ಎನ್ನುತ್ತಾ ಅಲ್ಲಿಯೇ ಕುಳಿತರು. ಹೇಳಿಮ್ಮ, ಏನು ಮಾತಾಡಬೇಕು? ತನ್ನ ಎದುರಿಗಿದ್ದ ಲ್ಯಾಪ್ಟಾಪನ್ನು ಬದಿಗೆ ಸರಿಸಿ ಸೌಭಾಗ್ಯಮ್ಮ ಅವರ ಮಾತಿಗೆ ಕಿವಿಯಾದ ಆದಿತ್ಯ. ಆದಿ, ಈಗ ಹೇಗಿದ್ರೂ ನಮ್ಮನೆ ಒಂದು ಹಂತಕ್ಕೆ ಬಂದಾಗಿದೆ, ಸಾಲ ತೀರಿಸೋ ದಾರಿ ಕೂಡ ಸಿಕ್ಕಾಗಿದೆ. ಇನ್ನು ಮುಂದಾದರೂ ನೀನು ಅದಿತಿ ನಿಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡ್ಬೋದಲ್ವಾ? ಅದಿತಿಗೆ ಮಕ್ಕಳು ಅಂದರೆ ಪ್ರಾಣ ಅಂತ ಅವಳು ಅನನ್ಯನ ಮಗು ನೋಡ್ಕೊಳ್ಳೋದ್ರಲ್ಲೇ ಗೊತ್ತಾಗುತ್ತೆ. ಅವಳಿಗೆ ಸಂಕೋಚ ಜಾಸ್ತಿ ಅನಿಸುತ್ತೆ. ನೀನೇ ಇದ್ರ ಬಗ್ಗೆ ಅವರ ಹತ್ರ ಮಾತಾಡಿ ಮುನ್ ಹೆಜ್ಜೆ ಮುಂದಿಡಬೇಕು ಎಂದರು. ಇದರ ಬಗ್ಗೆ ನಾನು ಅದಿತಿ ಕೂಡ ಯೋಚನೆ ಮಾಡಿದೀವಮ್ಮ. ಅನನ್ಯ ಬಾಣಂತನ ಮುಗಿದ್ಮೇಲೆ ನೀನು ಸ್ವಲ್ಪ ಸುಧಾರಿಸ್ಕೋ, ಆಮೇಲೆ ಅದಿತಿ ಬಾಣಂತನ ಮಾಡೋದಕ್ಕೆ ಸಿದ್ಧ ಆಗುವಂತೆ. ಅಷ್ಟರಲ್ಲಿ ಅಭಯ್ದು ಕೂಡ ಓದು ಮುಗ್ದಿರುತ್ತೆ ಎಂದ ನಸುನಗುತ್ತ. ಓ, ನೀವು ಇದ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ? ಒಳ್ಳೆ ಸುದ್ದಿ, ಆದಷ್ಟು ಬೇಗ ಸಿಹಿ ಸುದ್ದಿ ಕೊಟ್ಟುಬಿಡಿ ಹಿಗ್ಗಿನಿಂದ ಹೇಳಿದರು ಸೌಭಾಗ್ಯಮ್ಮ. ಏನೋ ನೇಹಾಗೆ ಸ್ವಲ್ಪ ಒಳ್ಳೆ ಬುದ್ಧಿ ಬಂದಾಗಿದೆ. ಇವತ್ತು ಅತ್ತಿಗೆ ಹತ್ರ ಕುತ್ಕೊಂಡು ಮಾತಾಡ್ತಾ ಇದ್ದಾಗಿತ್ತು. ಅವಳು ನಗ್ನಗ್ತಾ ಇದ್ದು ಮನೆಯವರನ್ನು ಒಳ್ಳೆಯದಾಗಿ ಇಟ್ಕೊಂಡ್ಬಿಟ್ರೆ ಸಾಕು. ಸುಹಾಸ ಓದ್ ಮುಗಿಸ್ ಬರೋಷ್ಟರಲ್ಲಿ ಅವಳು ಮುನ್ಸೆಲ್ಲ ಕರಗಿ ಎಲ್ಲರಂತೆ ಸಂಸಾರ ಮಾಡ್ಕೊಂಡು ಹೋಗೋ ಬುದ್ಧಿ ಬಂದಿದ್ದರೆ ಅಷ್ಟೇ ಸಾಕು. ವಾರುಣಿ ಮನೆದೇವರ ಮುಂದೆ ತುಪ್ಪದ ದೀಪ ಹಚ್ಚುತ್ತಾ ಬೇಡಿಕೊಳ್ಳುತ್ತಿದ್ದಳು. ಕಾಲೇಜಿಗೆ ಹೋಗೋಕ್ಕೆ ಶುರು ಮಾಡಿದ್ಮೇಲೆ ನೇಹಾ ಮನೇಲಿ ನಗ್ನಗ್ತಾ ಇದ್ದಾಳೆ ಅನಿಸುತ್ತೆ. ಇದರ ಅರ್ಥ ನೇಹಾ ನಟರಾಜನ್ ಮರ್ತುಬಿಟ್ಲು ಅಂತನಾ, ಅಥವಾ ಮತ್ತೆ ಕಾಲೇಜ್ನಲ್ಲಿ ಅವನವಳ ಕಣ್ಣಿಗೆ ಬಿದ್ದಿದ್ದಾನೆ ಅಂತನಾ? ನೇಹಾ ಎಲ್ಲರ ಹಾಗೆ ಸಾಮಾನ್ಯವಾಗಿ ಇರೋದು ಶುಭ ಸೂಚನೆನೋ ಅಥವಾ ಮುಂದಿನ ಕೇಡುಕಾಲದ ದಿಕ್ಸೂಚಿನೋ? ಮಂಜಣ್ಣ ಕೂಡ ನೇಹಾಳ ಬಗ್ಗೆ ಯೋಚಿಸುತ್ತಿದ್ದರು. ಸಂಜೆ ದೇವಸ್ಥಾನದ ಹತ್ತಿರ ಸಿಕ್ಕಿದ್ದ ವಾಗೀಶ ನೇಹಾಳ ನಡವಳಿಕೆಯಲ್ಲಿ ತುಂಬ ಸುಧಾರಣೆ ಆಗಿರೋದನ್ನು ಕೇಳಿದಾಗ ಇಂಥದ್ದೊಂದು ಅನುಮಾನದ ಕೀಟ ನನ್ ಮಂಜಣ್ಣನವರನ್ನು ಕೊರೆಯತೊಡಗಿತ್ತು.
ಹಾಯ್ ಚಿನ್ನ, ಏನು ಮಾಡ್ತಾ ಇದೀಯಾ? ಹೊಸದೊಂದು ನಂಬರ್ನಿಂದ ನೇಹಾಳ ವಾಟ್ಸಪ್ಗೆ ಮೆಸೇಜ್ ಬಂದು ಬಿದ್ದಿತ್ತು. ಹಾಯ್, ಈಗಷ್ಟೇ ಊಟ ಆಯಿತು, ನಿಮ್ಮ ಮೆಸೇಜ್ಗೆ ಕಾಯ್ತಾ ಕೂತಿದ್ದೆ, ಇತ್ತಲಿಂದ ಉತ್ತರ ಹೋಗಿತ್ತು. ಈ ನಂಬರ್ನ ಯಾವುದಾದ್ರೂ ಹುಡುಗಿ ಹೆಸರಲ್ಲಿ ಸೇವ್ ಮಾಡ್ಕೊ. ಮನೇಲಿ ತುಂಬ ಸಾಮಾನ್ಯವಾಗಿರು, ಯಾರಿಗೂ ನಿನ್ನ ಮೇಲೆ ಅನುಮಾನ ಬರಬಾರ್ದು, ಓಕೆನಾ ಚಿನ್ನ? ಮುನ್ನೆಚ್ಚರಿಕೆಯ ಮೆಸೇಜ್ ಬಂದಿತ್ತು. ಸರಿ, ಹಾಗೆ ಮಾಡ್ತೀನಿ. ಒಂದಿಷ್ಟು ಹೊತ್ತು ಸರಸ ಸಂಭಾಷಣೆಗಳು ಚಾಟ್ನಲ್ಲಿಯೇ ಮುಂದುವರಿಯಿತು. ನಿನ್ನ ನೋಡಬೇಕು ಅನಿಸುತ್ತಲ್ಲ ಬಂಗಾರಿ, ಪ್ರೀತಿಯ ಮಳೆಯನ್ನೇ ಸುರಿಸುತ್ತಾ ಕೇಳಿದ ನಟರಾಜ್. ನನಗೂ ಅಷ್ಟೇ, ನನಗೂ ನಿಮ್ಮನ್ನು ನೋಡಬೇಕು ಅನಿಸುತ್ತೆ, ನೇಹ ಹೇಳಿಕೊಂಡಳು. ಹಾಗಾದರೆ ಬಂದುಬಿಡು, ಆಹ್ವಾನ ನೀಡಿದ್ದ ಪ್ರಿಯತಮ. ಎಲ್ಲಿಗೆ, ಯಾವಾಗ, ಹೇಗೆ ಬರೋದು? ಉತ್ಸಾಹದಿಂದ ಕೇಳಿದಳು. ಸ್ವಲ್ಪ ದಿನ ಕಳೀಲಿ, ಆಮೇಲೆ ನಾನೇ ಹೇಳ್ತೀನಿ. ಫೋನಿನಲ್ಲೇ ಮುದ್ದಾಟ ಮುಂದುವರೆದಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.